ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನೆಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಕ್ಲೋಸ್ ನೆಕ್ ಬಂದು ಪ್ಯಾಚ್ ವರ್ಕ್ ಬರೋದು ಯಾವ ಥರ ಅಂತ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು open neck with patch work ಈ ಥರ ಇದನ್ನು ಯಾವ ಥರ ಮಾರ್ಕ್ ಮಾಡಬೇಕು, ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನಾಗಿ ಬರುತ್ತೆ. ಅದೇ ರೀತಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ನೀವು ತೆಲುಗುನಲ್ಲಿ ವಾಯ್ಸು ಡಬ್ ಮಾಡಿ ಅಂತ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಅದನ್ನೇ ಸಪ್ರೇಟು ಚಾನಲ್ ಮಾಡಬೇಕು ಅಂತ ಇದ್ದೀನಿ. ಸಪೋಸ್ ಆ ಥರ ಚಾನಲ್ ಮಾಡೋಕ್ಕಾಗಿಲ್ಲ ಅಂತಂದರೆ ಇದರಲ್ಲೇ ಸೇಮ್ ತೆಲುಗುನಲ್ಲಿ, ನನಗೂ ತೆಲುಗು ಬರುತ್ತೆ, ತೆಲುಗುನಲ್ಲಿ ಟ್ರಾನ್ಸ್ಲೇಷನ್ ಮಾಡಿದೆ ಅದು ಒಂಥರ ವಿಡಿಯೋ ಥರ ಇದರಲ್ಲೇ ಹಾಕ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಸಬ್ಸ್ಕ್ರೈಬರ್ ಇನ್ನೊಬ್ರು ಕೇಳಿದರು, ಇದನ್ನು ಸ್ವಲ್ಪ ಸ್ಪೀಡ್ ಆಗ್ತಾ ಇದೆ, ಸ್ವಲ್ಪ ಸ್ಲೋ ಆಗಿ ಮಾತಾಡಿ ಅಂತ ಹೇಳಿದ್ದಾರೆ. ಸರಿ, ಅದನ್ನು ಟ್ರೈ ಮಾಡ್ತೀನಿ. ಇವತ್ತಿನಿಂದ ಸ್ವಲ್ಪ ಅದನ್ನು ಸ್ಲೋ ಆಗಿ ಎಲ್ರಿಗೂ ಅರ್ಥ ಆಗೋ ಥರ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ರೀತಿ ಇನ್ನೊಬ್ರು ಕೇಳಿದರು, 41, 42, 43 ಈ ಥರ ದೊಡ್ಡ ಸೈಜನ್ನ boat neck, normal neck cut ಮಾಡೋದು ತೋರಿಸ್ಕೊಡಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಒಂದು 1 ವೀಕಲ್ಲಿ ಅದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಇವತ್ತಿನ ವಿಡಿಯೋ. ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಈ ಥರ ಪ್ಯಾಚ್ ವರ್ಕು ಯಾವ ಥರ ಕಟ್ ಮಾಡಬೇಕು, ಮಾರ್ಕ್ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಆ್ಯಸ್ it is ಇದು ಲೆಂತು, ಇದು ಈ ಕಡೆ ಮೇಲ್ಗಡೆ ಹೊಲಿಯೋಕ್ಕೆ ಮಾರ್ಜಿನು, ಇದು ಕೆಳಗಡೆ ಹೊಲಿಯೋಕ್ಕೆ ಮಾರ್ಜಿನು. ಇಲ್ಲಿಂದ ಇಲ್ಲಿ ಈ ಸೈಜ್ಗೆ ಆರ್ಮೋಲ್ 6 ಇಂಚ್ ತೊಗೊಂಡಿದ್ದೀನಿ. ಮತ್ತು ಇದು ವೇಸ್ಟ್ ಮಾರ್ಜಿನ್ ಹಾಕ್ಕೊಂಡಿದ್ದೀನಿ. ಇದು ಡಾಟ್ ಮಾರ್ಕಿಂಗು, ಇದು ಚೆಸ್ಟ್ ಮೆಜರ್ಮೆಂಟು, ಇಷ್ಟು ಮಾರ್ಕಿಂಗ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಈಗ ಮಾಮೂಲಿ ರೌಂಡ್ ನೆಕ್ ಥರನೇ ಅಂದ್ಕೊಳ್ಳಿ, ಇದು ರೌಂಡ್ ನೆಕ್ ಥರ ಅಂದ್ಕೊಳ್ಳಿ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಆರೇ ಹೆಂಗೆ ಬರುತ್ತೆ ಅಂತ ನೀವು ಡೌಟ್ ಬಂತು ಅಂದರೆ ನೋಡಿ, ನಾನು ಹಿಂಗೂ ಹಾಕ್ಕೋಬೋದು 6.5ನೋ ಇಲ್ಲ 5.5ನೋ. ಯಾವತ್ತೂ ಡೌನ್ಗೆ ಹೋಗ್ಬಾರ್ದು, ಮತ್ತು ಮೇಲ್ ಮಾಡೋಕ್ಕಾಗಲ್ಲ. ಅದೇ ಮೇಲ್ ಮಾಡ್ಕೊಂಡ್ರೆ ಹಿಂಗೆ ಡೌನ್ ಮಾಡ್ಕೋಬೋದು. ನಾನು ಅಂದಾಜಾಗಿ ಈ ಸೈಜ್ಗೆ 6 ಬರುತ್ತೆ ಅಂತ ಕಟ್ ಮಾಡ್ತಾಯಿದ್ದೆ, ನಿಮ್ಮ ಆಟೋಮೆಟಿಕ್ ಬರುತ್ತೆ. ಬಟ್ ನಿಮ್ಮ ಅಂದಾಜಾಗಿ ಆದಷ್ಟು ನಿಮಗೆ 6 ಅಂತ ಬಂದಾಗ 5.5ನೇ ಹಾಕೊಳ್ಳಿ ಯಾವಾಗೂ. ಆಮೇಲೆ ಸ್ಲೀವ್ಸ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಹಿಂಗೆ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನೋಡಿ, ಇದು 6ಕ್ಕೆ ಕರೆಕ್ಟಾಗಿ ಬರ್ತಾಯಿದೆ. ಅದಕ್ಕೆ ನಾನು ಅಂದಾಜಾಗಿ ಗೊತ್ತಾಗುತ್ತೆ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಪ್ಯಾಚ್ ವರ್ಕ್ನ ಹೆಂಗೆ ಮಾರ್ಕ್ ಮಾಡ್ಕೋಬೇಕು ಅಂತಂದರೆ, ಆಲ್ಮೋಸ್ಟ್ ಕೆಳಗಡೆಯಿಂದ ಇದೆ, ಇಲ್ಲೊಂದು 2ಗೆ ಹಾಕ್ಕೊಳ್ಳಿ ಹಿಂಗೆ. ಇಲ್ಲಿ ಮೇಲ್ಗಡೆ 1 ಇಂಚ್ ಹಾಕ್ಕೊಳ್ಳಿ, ಅದೇ ಥರ ಇಲ್ಲಿ 1 ಇಂಚು. ಅದನ್ನು ಹಿಂಗೆ ಶೇಪಾಗಿ ತೊಗೊಂಬಿಡಿ. ಇಲ್ಲ ನಿಮ್ಗೆ ಆಗಿಲ್ಲ ಅಂತಂದರೆ ಸ್ಕೇಲಲ್ಲೂ ಹಿಂಗೆ ಮಾರ್ಕ್ ಮಾಡ್ಕೊಂಬಿಡಿ. ಇದು ಶೇಪ್ ಆಯಿತು.
ಇವಾಗ ಇದು ಹಿಂಗೆ ತುಂಬ ಮಾರ್ಕ್ಲಿದೆ, ಕನ್ಫ್ಯೂಸ್ ಆಗ್ತಾ ಇರ್ಬೋದು. ಮಾರ್ಕ್ಗಳನ್ನ ಅನಿಸ್ಬಿಡ್ತೀನಿ ನೋಡಿ. ಮತ್ತಿಲ್ಲಿ ಇವಾಗ ಗೊತ್ತಾಗ್ತಾ ಇರ್ಬೋದು ಹೆಂಗೋಗಿದೆ. ಈ ಪ್ಯಾಚ್ ನಮಗೆ ಹಿಂಗೆ ಬರುತ್ತೆ, ಇದು ರೌಂಡು ಹಿಂಗೆ ಬಂದ್ಬಿಡುತ್ತೆ. ಈ ಥರ ಪ್ಯಾಚ್ ವರ್ಕ್ ಬರುತ್ತೆ. ಅದು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನಿನ್ನೆ ವಿಡಿಯೋ ಹೇಳ್ದಂಗೆ ಡಾಟು ಇಲ್ಲೇ ಬರಬೇಕು ಅಂತೇನಿಲ್ಲ. ಸೊ ಈ ಥರ ಪ್ಯಾಚ್ ವರ್ಕ್ ಬಂದಾಗ ಇಲ್ಲಿ ಎತ್ಕೊಂಡ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ, ಅದೇನೂ ಆಗಲ್ಲ ನಿಮಗೆ. ನಾರ್ಮಲ್ ಶೇಪು ಮಾಮೂಲಿ ನೀವು ಮಾಮೂಲಿ ಕಟ್ ಮಾಡ್ತೀರಲ್ಲ ಹಂಗೆ. ಡೌಟ್ ಬಂತು ಅಂದರೆ ಮಾರ್ಕು ಚೆಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. 6, 5.75, 6.25 ಬರ್ಬೋದು ಒಂದೊಂದು ಸರಿ ಸೈಜ್, ಒಂದು ಅರ್ಧ ಇಂಚ್ ಹೆಚ್ಚು ಕಮ್ಮಿ ಬಂದಾಗ. ನೀವೇನು ಮಾಡಬೇಕು, ಈ ಥರ ದೊಡ್ಡ ಮತ್ತು ಸ್ವಲ್ಪ ಡೌನ್ ಮಾಡ್ಕೊ. ಇವಾಗ ನಾನು ಚೆಕ್ ಮಾಡ್ಕೊತೀನಿ, ಮತ್ತು ಸರಿ ಇಲ್ಲ ಅಂತಂದರೆ ಚೇಂಜ್ ಮಾಡೋಣ. ನೋಡಿ, ಸ್ಲೀವ್ಸ್ ಫಸ್ಟ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ನೋಡಿ ಕರೆಕ್ಟಾಗಿ ಚಟ್ಕಾಗಿ ಬಂತು ಅಂದರೆ ಕರೆಕ್ಟಾಗಿದೆ ಅಂತ ನನಗೆ ಅನಿಸುತ್ತು, ಅದಕ್ಕೆ ಸೈಡಿಗೆ ಎತ್ತಿಕ್ಬಿಟ್ಟೇನೆ. ಇದು ಬ್ಯಾಕಲ್ಲಿ ನಿಮಗೆ ಡೌಟ್ ಇರ್ಬೋದಲ್ಲ, ಇದು ವೀಲ್ ಮಾರ್ಕ್ ಹಾಕೊಂಡು ತೋರಿಸ್ತೀನಿ. ಯಾವತ್ತೂ ಅಷ್ಟೇ ನೀಟಾಗಿ ಚೆಕ್ ಒಂದ್ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಕಟಿಂಗ್ನ ಸ್ಟಾರ್ಟ್ ಮಾಡಿ. ಯಾಕಂದರೆ ಫಸ್ಟು ಮಾರ್ಕಿಂಗೆಲ್ಲ ಗೊತ್ತಾಗ್ಬಿಡ್ತದೆ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ. ಮತ್ತು ನಾವು ಕಟ್ ಮಾಡಾದ್ಮೇಲೆ ವೇಸ್ಟ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ಈ ಥರ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರೋದು. ಇದು ನೋಡಿ, ಇದು ವಿ ಶೇಪ್ ಇದೆ, ಇದು ಸ್ವಲ್ಪ ವಿ ಶೇಪ್ ಬರಬೇಕು. ನಾವೇನು ಮಾಡೋಣ, ಇವಾಗ ಮಾರ್ಕಿಂಗ್ ಚೇಂಜ್ ಮಾಡೋಣ. ಇದು ಕರೆಕ್ಟಾಗಿದೆ ಹಿಂಗೆ, ಇದು ಡೌನ್ಗೆ ಹೋಗಿ ಈ ಥರ ಚಿಕ್ಕ ಪ್ಯಾಚ್ ಮಾಡೋಣ ಅಷ್ಟೇ. ಇವಾಗ ನಮ್ಗೆ ಹೆಂಗೆ ಡೌಟ್ ಬರುತ್ತೆ ಆ ಥರ ನಾವು ಚೇಂಜ್ ಮಾಡ್ಕೋಬೇಕು. ಇವಾಗ ಫಸ್ಟು ನೆಕ್ ಮಾತ್ರ ಮಾಡೋಣ.
ಇದು ಹಿಂಗಾಯಿತು. ಇದನ್ನು ಮಾಮೂಲಿ ಮಾಡಿದ್ದೀನಿ, ಮತ್ತು ಇದನ್ನು ಸೇಮ್ ಮಾಡಿದ್ದೀನಿ. ಇವಾಗ ಹೆಂಗೆ ಬರುತ್ತೆ ನೋಡೋಣ. ವೀಲ್ ಮಾರ್ಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಕಟ್ ಮಾಡ್ಕೊಳ್ಳೋಕ್ಕೆಲ್ಲ ನಿಮಗೆ ಅಲಸೋದ್ರೂ ಹಂಗೆ ಇರುತ್ತೆ. ಇದು ಸೇಮ್ ಆಗಿದೆ ನೋಡಿ. ಅವಾಗ ಮಾರ್ಕಿಂಗ್ ಇಲ್ಲಿ ಇಲ್ಲಿ ಬಂತು, ಇವಾಗ ಪರ್ಫೆಕ್ಟಾಗಿದೆ. ಅಷ್ಟೆ. ಮತ್ತು ಇಲ್ಲೊಂದು ಕಟ್ ಮಾಡಿ, ಇದು ಮಾಮೂಲಿ. ಇವಾಗ ಫ್ರಂಟು ನಾನು ನಿನ್ನೆ ಹೇಳ್ದಂಗೆ ಇದರಲ್ಲಿ ಸರಿ ಬರ್ತಾಯಿಲ್ಲ, ನಾವು ಅದನ್ನು ಸರಿ ಮಾಡಿ ಕಟ್ ಮಾಡಬೇಕು. ನಿನ್ನೆ ಸರಿಯಾಗಿ ನೋಡಿಲ್ದೇ ಇರೋರು ಇವತ್ತು ಒಂದು ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮ್ಗೇನೇ ಡೌಟ್ ಬಂತು ಅಂದರೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಂಬರ್ಗೆ ಕಾಲ್ ಮಾಡಿ ಹೇಳ್ಬೋದು. ಕಾಮೆಂಟ್ ಮಾಡೋಕ್ಕಾಗದೇ ಇರೋರು ಇರ್ತಾರೆ, ಅದಕ್ಕೋಸ್ಕರ ಎರಡು ಆಪ್ಷನ್ನು ಇಟ್ಟಿದ್ದೀನಿ. ಓದಿಲ್ದೇ ಇರೋರು ಇರ್ತಾರೆ, ಆ ಥರ ಇರೋರು ನನಗೂ ಒಂದು ಎರಡು ಮೂರು ಜನ ಕಾಮೆಂಟ್ ಫೋನ್ ಮಾಡಿ ಹೇಳಿದರು, ಅವ್ರಿಗೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಅನುಕೂಲ ಆಗಬೇಕು, ನನ್ನಿಂದ ಎಷ್ಟಾಗುತ್ತಷ್ಟು ಪ್ರಯತ್ನ ಮಾಡಬೇಕು, ನೀಟಾಗಿ ಕಲಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಅಳತೆ ಬ್ಲೌಸು ಸರಿ ಬರಲ್ಲ, ಆ ಥರ ಇದ್ದಾಗ ನಾವೇನು ಮಾಡಬೇಕು, ಅದನ್ನು ಚೇಂಜ್ ಮಾಡಿ ಕಟ್ ಮಾಡ್ಕೋಬೇಕು. ಫ್ರಂಟ್ ನಾರ್ಮಲ್ ಇದೆ, ಅದಕ್ಕೆ ನಾರ್ಮಲ್ ರೌಂಡ್ ನೆಕ್ ತೊಗೊತಾ ಇದ್ದೀನಿ. ಅಳತೆ ಬ್ಲೌಸ್ ಸರಿ ಇಲ್ಲ, ಅದಕ್ಕೋಸ್ಕರ ನಿಮ್ಗೆ ತೋರಿಸಿಲ್ಲ. ಅಳತೆ ಬ್ಲೌಸಲ್ಲಿ ಫ್ರಂಟ್ನ ಎಷ್ಟಿರುತ್ತೋ ಅದಕ್ಕಿಂತ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಆ ಉಕ್ಸ್ ಪಟ್ಟಿ ಹೊಲಿಯೋದಕ್ಕೆ ಸರಿ ಹೋಗುತ್ತೆ ಅಷ್ಟೇ. ಇದರಲ್ಲಿ ಇನ್ನೇ ಬೇರೆ ಏನೇ ಟ್ರಿಕ್ಸ್ ಇಲ್ಲ. ಇಲ್ಲ ಬಾಡಿ ಮೆಜರ್ಮೆಂಟ್ ಇತ್ತು ಅಂದರೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ಗಿಂತ 1 ಇಂಚು ಜಾಸ್ತಿ ಇಟ್ಕೊಳ್ಳಿ. ನೋಡಿ ಇಷ್ಟಾಯಿತು. ಮತ್ತು ಇದು ಸೇಮ್ ನಾರ್ಮಲ್ಲು. ಇದು ಈ ಕಡೆ ಏನು ಡೌಟ್ ಇಲ್ಲ, ಅದಕ್ಕೆ ಕಟ್ ಮಾಡಿಬಿಡ್ತಾ ಇದ್ದೀನಿ.
ಇವ್ರದ್ದು ಅಳತೆ ಬ್ಲೌಸು ಸ್ವಲ್ಪ ಫಿಟ್ಟಿಂಗ್ ಚೇಂಜಸ್ ಅಂತ ಕಸ್ಟಮರ್ ಹೇಳಿದ್ದಾರೆ. 8.5 11 ಇದು ಖಂಡಿತ ಕೂರಲ್ಲ ಬ್ಲೌಸು. ಅದಕ್ಕೆ ಏನು ಮಾಡಬೇಕು, ನಮ್ಮ ಸ್ಟೈಲಲ್ಲೇ ಹೊಲಿತಾ ಇದ್ದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಬಂದ್ಬಿಡುತ್ತೆ. 10 14 ಇಟ್ಕೊಳ್ಳೋಣ. ಮೆಜರ್ಮೆಂಟು 11. ಹೊಲಿತಾ ಇದ್ದರೆ ನಿಮಗೆ ಡೌಟ್ ಬಂದ್ಬಿಡ್ತಾರೆ, ಯಾವುದಕ್ಕೆ ಎಷ್ಟು ಇಟ್ಕೋಬೇಕು ಅಂತ. ಕಟ್ ಮಾಡಿದಾಗ ಐಡಿಯಾ ಬಂದ್ಬಿಡುತ್ತೆ, ಇದಕ್ಕೆ ಇಷ್ಟೇ ಇಟ್ಕೋಬೇಕು, ಇಷ್ಟೇ ಇಡಬೇಕು ಅಂತ ಗೊತ್ತಾಗ್ಬಿಡ್ತದೆ. ಅಷ್ಟು ಇಟ್ಕೊಂಡು ಸ್ವಲ್ಪ ಕ್ರಾಸ್ ತಗೊಂಡು ನಮ್ಮ ಸ್ಟೈಲಲ್ಲಿ ಯಾವಾಗೂ ಅಷ್ಟೇ, ಅಳತೆ ಬ್ಲೌಸ್ ಸರಿ ಇಲ್ಲ ಅಂದರೂ ನಮ್ಮ ಸ್ಟೈಲಲ್ಲಿ ನಾವು ಕಟ್ ಮಾಡಬೇಕು. 10 14 ಇಟ್ಕೊಳ್ಳಿ, ಚೆಸ್ಟ್ ಲೂಸ್ ಆಗುತ್ತೆ ಆವಾಗ. ಮಾರ್ಕಿಂಗು ಇದು ಇಲ್ಲಿ ಮಾರ್ಕಿಂಗು, ಬಾಡಿ ಮೆಜರ್ಮೆಂಟಲ್ಲಿ ಹೆಂಗೆ ತೊಗೊತೀವೋ ಹಾಗೆ ಮಾಮೂಲಿ ಎಲ್ಲ ಕಡೆ ಮಾರ್ಕಿಂಗ್ ಮಾಡಿಬಿಡಿ. ಕಸ್ಟಮರ್ ಸಬ್ಸ್ಕ್ರೈಬರ್ ಒಬ್ರು ಹೇಳ್ತಾಯಿದ್ರು ಚೆಸ್ಟ್ ಪೊಸಿಷನ್ ಹೆಂಗೆ ತೊಗೋಬೇಕು ಅಂತ. ನೋಡಿ, 10.75 ರೆಗ್ಯುಲರ್ ಮೆಜರ್ಮೆಂಟ್ಗಿಂತ ಅರ್ಧ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ಇರಬೇಕು. ಅವಾಗ ಈ ಡಾಟ್ಗಳೆಲ್ಲ ಸ್ವಲ್ಪ ಶಿಂಕ್ ಆಗಿಬಿಡುತ್ತೆ, ನಿಮಗೆ ಅವಾಗ ಸರಿ ಹೋಗುತ್ತೆ. ಈ ಅಳತೆ ಬ್ಲೌಸಲ್ಲಿ ನೋಡಿ, ಅಳತೆ ಬ್ಲೌಸಲ್ಲಿ ಹಿಂಗೆ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ನೋಡಿ, 10 ಕರೆಕ್ಟಾಗಿ ಬರ್ತಾಯಿದೆ. ಆವಾಗ ಇಲ್ಲಿ 10.75 ಇದೆ, 10.5 ಇದೆ, ಅರ್ಧ ಇಂಚ್ ಹಿಂಗೆ ಇಲ್ಲಿ ಉಕ್ಸ್ ಪಟ್ಟಿಯಲ್ಲಿ ಹೋಗ್ಬಿಡುತ್ತೆ. ಈ ಡಾಟ್ ಈ ಡಾಟ್ ಹಿಡಿದಾಗ ಸ್ವಲ್ಪ ಟೈಟ್ ಆಗಿಬಿಡುತ್ತೆ, ಅವಾಗ ನಿಮ್ಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಅದಕ್ಕೇ ಇಷ್ಟು ಮಾರ್ಕಿಂಗ್ ಹಾಕಿ ನಿಮ್ಗೆ ಇಷ್ಟು ನೀಟಾಗಿ ಪರ್ಫೆಕ್ಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಆ ಥರ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಂಬರ್ಗೆ ಕಾಲ್ ಮಾಡಿ ಹೇಳಿ, ಇಲ್ಲ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಆದರೂ ಕಳಿಸಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ನೋಡಿ ಎಷ್ಟು ನೀಟಾಗಿದೆ ಕಟಿಂಗು. ಈ ಥರ ಇಟ್ಕೊಂಡು ನಮಗೆ ಕಟ್ ಮಾಡ್ತಾಯಿದ್ರೆ ಗೊತ್ತಾಗ್ಬಿಡ್ತದೆ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರ್ತಾಯಿದೆ ಅಂತ. ನೆಕ್ಸ್ಟ್ ಬೆಲ್ಟ್ನ ಯಾವಾಗ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಬೆಲ್ಟು ಸ್ಟ್ಯಾಂಡರ್ಡಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಹೆಚ್ಚು ಕಮ್ಮಿ ಬಂದಾಗ ಚೇಂಜಸ್ ಮಾಡ್ಕೋಬೇಕು ನಾವು. ಒಬ್ಬೊಬ್ಬರಿಗೆ ಸಣ್ಣ ಬೆಲ್ಟ್ ಇದ್ದರೆ ಸ್ಟಿಫ್ ಆಗಿ ಕೂರುತ್ತೆ, ಒಬ್ಬೊಬ್ಬರಿಗೆ ಸ್ವಲ್ಪ ಅಗಲ ಇರಬೇಕಾಗುತ್ತೆ. ನಾವು ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ಇದು ಸ್ಟ್ಯಾಂಡರ್ಡ್ ಅಂದರೆ ನಮ್ಮದ್ರಲ್ಲಿ ಬಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಇದು ವೇಸ್ಟ್ ಮೆಜರ್ಮೆಂಟ್ ಹಾಕ್ಕೊಂಡು, ಇದು ಸೆಂಟ್ರ್ ಮಾರ್ಕ್ ಹಾಕ್ಕೊಂಡು, ಆ ಕಡೆ 2 ಇಂಚ್ ಮಾರ್ಜಿನ್ ಹಾಕ್ಕೊಂಡು ಇರ್ತೀವಿ. ಸ್ಟ್ಯಾಂಡರ್ಡ್ ಅಂದರೆ ಇಲ್ಲಿ 3.5, ಇಲ್ಲಿ 2.5, ಮತ್ತು ಇಲ್ಲಿ 3.5. ಇದು ಸ್ಟ್ಯಾಂಡರ್ಡಾಗಿ ನಾವು ತಗೊಳ್ಳೋಂಥ ಮೆಜರ್ಮೆಂಟುಗಳು. ಅದರಲ್ಲಿ ಅಪ್ ಆ್ಯಂಡ್ ಡೌನು ಮತ್ತು ಹೆಚ್ಚು ಸ್ವಲ್ಪ ಸಣ್ಣ ಅದು ಮಾಡೋದು, ಅದು ಅವ್ರವ್ರ ಸೈಜಿಗೆ ತಕ್ಕಂಗೆ ನಾವು ಸಣ್ಣ ಮಾಡ್ಕೋಬೇಕು. ಅದನ್ನು ನಾವು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಇವಾಗ.
ಇದಿಷ್ಟಾಯಿತು. ಇಲ್ಲೂ ಚೆಕ್ ಮಾಡ್ಕೋಬೇಕು. ಎಷ್ಟು 3.5ಗೆ 1 ಪಾಯಿಂಟ್ ಕಮ್ಮಿ ಬರುತ್ತೆ. ಹೆಂಗೆ ಚೆಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದು ಹಿಂಗೆ ಇಟ್ಕೊಂಡು ಇಲ್ಲಿ ಹೊಲಿಯೋಕ್ಕೆ ಇಲ್ಲಿ ಹೊಲಿಯೋಕ್ಕೆ ಸೇರಿ 1 ಇಂಚ್ ಮಾರ್ಜಿನ್ ಹೋಗ್ಬಿಡುತ್ತೆ. 1 ಇಂಚ್ ಅಂದರೆ ಇಲ್ಲಿಗೆ ಬರುತ್ತೆ, ಅರ್ಧ ಇಂಚ್ ಜಾಸ್ತಿ ಬರುತ್ತೆ, ಪರವಾಗಿಲ್ಲ, ಅದು ಬರಲಿ. ಇಲ್ಲಾಂದರೆ ಸ್ವಲ್ಪ ಹಿಂಗೆ ಶೇಪಾಗಿ ತೊಗೊಂಬಿಡಿ. ಸೈಡ್ ಡಾಟ್ ಆದರೂ ಇಕ್ಕೋಬೋದು ನೀವು. ಸೈಡ್ ಡಾಟ್ ಬೇಡ ಸರ್ ಅಂದರೆ ಹಿಂಗೆ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿಬಿಡಿ. ಇನ್ನೊಂದು ಸ್ವಲ್ಪ ಬರುತ್ತೆ. ಸ್ವಲ್ಪ ಬೇಕಂದರೆ ನೀವು ಅದರಲ್ಲೂ ಇಟ್ಟಿದ್ದಾರೆ ಅಳತೆ ಬ್ಲೌಸಲ್ಲಿ ಇಟ್ಕೊಳ್ಳಿ. ಅಳತೆ ಇದು ಬೇಡ ಅಂತಂದರೆ ಈ ಬೆಲ್ಟಲ್ಲಿ ಮಾರ್ಜಿನ್ ಕಟ್ ಮಾಡಿಬಿಟ್ರೆ ಕರೆಕ್ಟಾಗಿ ಬಂದ್ಬಿಡ್ತದೆ. ನಿಮ್ಗೆ ಹೆಂಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ಇಷ್ಟ ಆದಮೇಲೆ ವೀಲ್ ಮಾರ್ಕ್ ತಗೊಳ್ಳಿ. ನೋಡಿ ಫ್ರಂಟ್ ಎಷ್ಟು ನೀಟಾಗಿ ಬರುತ್ತಾ. ಜಸ್ಟ್ ಆವಾಗ ಲೂಸು ಆಗಲ್ಲ, ಟೈಟು ಆಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ರೆ ಚೆಸ್ಟ್ ಮೆಜರ್ಮೆಂಟು ಹಿಂಗೆ ಅಪ್ಪರ್ ಚೆಸ್ಟು ಚೆಸ್ಟ್ ಪೋರ್ಷನ್ಗೆ ಲೆಕ್ಕ ಹಾಕ್ಕೊಂಡ್ರೆ 20 ಇದ್ದರೆ ಇಲ್ಲಿ 21 ಇಟ್ಕೊಳ್ಳಿ, ಅವಾಗ ಚೆಸ್ಟ್ ಕರೆಕ್ಟಾಗಿ ಬರುತ್ತೆ. ಇದೇ ಮೆಜರ್ಮೆಂಟ್ ಲೆಕ್ಕಾಚಾರ. ಚೆಸ್ಟ್ ಮೆಜರ್ಮೆಂಟ್ ಮೇಲೆ ತಗೊಂಡ್ರೆ 40 ಬಂತು ಅಂದ್ಕೊಳ್ಳಿ, ಇಲ್ಲಿ ಅರ್ಧ 1 ಇಂಚ್ ಜಾಸ್ತಿ ಬರಬೇಕು. ಅವಾಗ ಏನಾಗುತ್ತೆ ಅಂದರೆ ಇಲ್ಲಿ ಉಕ್ಸ್ಪಟ್ಟಿ ಹೊಲಿತೀವಿ, ಇಲ್ಲಿ ಡಾಟ್ಗಳು ಹಿಡಿದಾಗ ಅರ್ಧ ಇಂಚು ಸ್ವಲ್ಪ ಟೈಟ್ ಬರ್ತದೆ. ಆ ಅರ್ಧ ಇಂಚು 1 ಇಂಚು ಇಲ್ಲಿ ಇಟ್ಕೊಂಡಿದ್ದೀವಿ ಅಂದರೆ ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟೇ ಚೆಸ್ಟ್ ಮೆಜರ್ಮೆಂಟ್ ಲೆಕ್ಕಾಚಾರ. ಇದು ಅಷ್ಟೇ. ಬಾಡಿ ಮೆಜರ್ಮೆಂಟ್ ಆದರೆ 1 ಇಂಚ್ ಜಾಸ್ತಿ ಇಟ್ಕೊಳ್ಳಿ, ನಾರ್ಮಲ್ ಮೆಜರ್ಮೆಂಟ್ ಆದರೆ 1 ಇಂಚ್ ಕಮ್ಮಿ ಇಟ್ಕೊಳ್ಳಿ. ಇನ್ನೂ ಡೌಟ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಆದರೂ ಕಳಿಸಿ, ಇಲ್ಲ ಕಾಲಾದರೂ ಮಾಡಿ, ಇಲ್ಲ ಟೆಕ್ಸ್ಟ್ ಮೆಸೇಜ್ ಆದರೂ, ಇದು ಕಾಮೆಂಟ್ ಆದರೂ ಮಾಡಿ. ಅದರಲ್ಲಿ ಏನಾದರೂ ಡೌಟ್ ಇದ್ರಿಂದ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ಇದು ಅಷ್ಟೇ, ಎಲ್ಲರೂ ಹೇಳ್ತಾರೆ 1 ಇಂಚು 2 ಇಂಚು ಅವೆಲ್ಲ ಏನು ತಲೆ ಕೆಡ್ಸ್ಕೊಬೇಡಿ. ನೋಡಿ ಇದು ಎಷ್ಟು ಬೆಲ್ಟ್ ನಾವು ರೆಡಿ ಕಟ್ ಮಾಡ್ಕೊಂಡಿರ್ತೀವಿ, ಆ ಬೆಲ್ಟ್ಗೆ ಎಷ್ಟು ಬರುತ್ತೋ ಅಷ್ಟು ನೋಡಿ. ಈ ಥರ ಸೈಡ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬರ್ತಾಯಿದೆ ನೋಡಿ. ಎಲ್ಲಿಗೆ ಬರ್ತದೆ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಹಿಂಗೆ ಮೇಲೆ ಎತ್ತಿ ಹಿಂಗೊಂದು ಚಟ್ಕ ಹೊಡ್ಕೊಳ್ಳಿ, ಮತ್ತು ಇಲ್ಲೊಂದು ಚಟ್ಕ ಹೊಡ್ಕೊಳ್ಳಿ, ಅಷ್ಟೇ. ಅದಕ್ಕೆಲ್ಲ ನೀವು ಜಾಸ್ತಿ ಮಾರ್ಜಿನ್ಗಳೆಲ್ಲ 1 ಇಂಚ 2 ಇಂಚ ಅಂತ ಹೇಳ್ಬೇಡಿ. ಇದು ಇಷ್ಟೇ ಅಂತ ಬರಲ್ಲ. ಸ್ವಲ್ಪ ದಪ್ಪ ಇರೋರಿಗೆ ಇನ್ನು ಸ್ವಲ್ಪ ಜಾಸ್ತಿ ಬರುತ್ತೆ, ಸಣ್ಣ ಇರೋರಿಗೆ ಇನ್ನು ಸ್ವಲ್ಪ ಕಮ್ಮಿ ಬರುತ್ತೆ. ನಾವು ಬೆಲ್ಟ್ ಕಟ್ ಮಾಡಿಕೊಂಡು ಚೆಸ್ಟ್ ಮೆಜರ್ಮೆಂಟ್ ಲೆಕ್ಕ ಹಾಕೋ ಈ ಲೆಕ್ಕ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಇದು ಕಟ್ ಮಾಡಿದ್ದೀವಿ ಅಂದರೆ ಇದು ಎಷ್ಟು ಬರುತ್ತೆ ಅಷ್ಟೇ ಬರುತ್ತೆ. ಆವಾಗ ನಮ್ಗೆ ಕರೆಕ್ಟಾಗಿ ಬರುತ್ತೆ. ಇದು ಹಿಂಗೆ ಇಷ್ಟೇ ಬರಬೇಕಾ 1 ಇಂಚೇ ಬರಬೇಕಾ ಅಂತ ನೀವು ಕನ್ಫ್ಯೂಸ್ ಆಗಬೇಡಿ. ಯಾಕಂದರೆ ಅದು ಸೈಜ್ ಮೇಲೆ ಡಿಪೆಂಡಬಲ್ ಆಗಿ ಆಟೋಮೆಟಿಕ್ ಕಟ್ ಮಾಡ್ತಾಯಿದ್ರೆ ನಾವು ಫ್ರಂಟ್ ಕಟ್ ಸ್ಲೀವ್ಸ್ ಕಟ್ ಮಾಡಿಕೊಂಡು ಬ್ಯಾಕ್ ಕಟ್ ಮಾಡಿಕೊಂಡು ಫ್ರಂಟ್ ಈ ಥರ ನೀಟಾಗಿ ಕಟ್ ಮಾಡ್ಕೊಂಡು ಮೆಜರ್ಮೆಂಟ್ ಚೆಕ್ ಮಾಡಿಕೊಂಡು ಬೆಲ್ಟ್ ಕಟ್ ಮಾಡ್ಕೊಂಡು ಹಿಂಗೆ ಮಾಡೋಷ್ಟರಲ್ಲಿ ಅವ್ರ ಸೈಜಿಗೆ ಎಷ್ಟು ಬರಬೇಕು ಅಷ್ಟು ಕರೆಕ್ಟಾಗಿ ಬರುತ್ತೆ. ಇದು ಇವತ್ತಿನ ವಿಡಿಯೋ. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ.